ವಿಷಮ್ ಕೊಡಿ. ಅದ್ ಗೌಡ ಕೊಡು, ಗೌಡ ಕೊಡು. ನೂರು ರೂಪಾಯಿ ಕೊಡು ಅಂದ್ರ ಇಂದ ಮುಂದ ನೋಡಿ ಮಾತಾಡ್ತಾನೆ. ಮಾಡ್ತೇನೆ ಆಕಿಗ್ ಹೋಗಿ ಇವತ್ತ. ಏ ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಬಾ ರಾಮಣ್ಣ.
ಏ ಒಂದ್ ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು, ಕೊಡ್ರಿ.
ಮೊದ್ಲಿನ ಬಡ್ ಬಡ್ಡಿ ಗಂಟೆನೇ ಕೊಟ್ಟಿಲ್ಲ, ಮತ್ತೆ ಹತ್ತು ಸಾವಿರ ರೂಪಾಯಿ ಕೇಳಕ್ ಬಂದಿ ಏನೀಗ?
ಏ ಈ ಸರ ಪೀಕ್ನ್ಯಾಗ ಟಮಾಟಿ ಮೆಣಸಿಗೆ ಬಾಳ್ ಬೆಳ್ದೇನ್ರಿ. ಆ ಸ- ರೊಕ್ಕದಾಗ ನಿಮ್ ಸಾಲನ ತೀರತೈತಿ. ಕೊಡ್ರಿ.
ಬರೇ ಬೆಳ್ದಿ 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 ಅಂತ ಹೇಳ್ತೀವಿ, ಒಟ್ಟ ರೊಕ್ಕನೇ ಮೂಡ್ಸೋಲಾಗಿದೆಯಲ್ಲ.
ಏ ಕಾಲ್ ಬೀಳ್ತೀನ್ರಿ ಸಾವ್ಕಾರ,
ಬ್ಯಾಡ ಹೇಳ್ ರಾಮಣ್ಣ,
ಕೊಡ್ರಿ. ಹೋಗಿ ಹೆಂಡ್ತಿ
ಹೋಗಿ ಹೆಂಡತಿ ಕೈ ಕೊಡ್ರಿ ರಾಮಣ್ಣ.
ಗೌಡಂದೇನ್ ನೋಡಿಲ್ಲ ಈಗ ಹೋಗಿ ರೊಕ್ಕ ಹೆಂಡ್ತಿ ರೊಕ್ಕ ಹೆಂಡ್ತಿ ಕೈಯಾಗ ಕೊಟ್ಟ ಅಂತೀನಿ. ಹ್ಮ್ ಏ ನಮಸ್ಕಾರ ರೀ ಮಾಲಕ್ರ.
ಹಾ ನಮಸ್ಕಾರ ನಮಸ್ಕಾರ ರಾಮಣ್ಣ.
ಒಂದ್ ನೈಂಟಿ ಎರಡ್ ಬೀರ್ ಕೊಡ್ರಿ ನನಗ.
ಮೊದ್ಲಿನ ಬಾಕಿ ತೀರ್ಸಪ್ಪ.
ಏ ತೀರಿಸ್ತೀನಿ ಕೊಡ್ರಿ. ಹೆಂಗ್ ತಗೋರಿ ರೊಕ್ಕ. ಅಯ್ಯವ್ವ, ನಾನು ಹೆಂಡ್ತಿ ರೊಕ್ಕ ಕೊಡೋಣ ಇಲ್ಲಿದ್ದೆಲ್ಲ ಮಾತಾಡ್ತಾರ. ಮಾಡ್ತೀನಿ ಆಕಿ ಮನೆಗೆ ಹೋಗಿದ್ ಮಾರಿ ಹಬ್ಬ. ಹ್ಮ್. ಯವ್ವ ಯವ್ವ, ನಿಂಗೆ ಲೇ ನಿಂಗೆ
ಯಾಕೆ ಹೇಳ ಹಿಂಗೆ ಕದ್ರಕತ್ತಿ? ಊರಾಗ ನಾಲ್ಕು ಜನ ನಿಂತು ನೋಡಕತ್ತ, ನಾಚಿಗೆ ಗೀಚಿಗೆ ಬರ್ತದಿಲ್ಲ ನಾ ಕಸಬಾರ್ಗಿ ಎಲ್ಲ ಕಸಬಾರ್ಗಿ.
ನಾಲ್ಕು ಮಂದಿ ನೋಡಾಕತ್ತಾರ, ಅದು ನನಗ ಕಸಬಾರಿಗೆ ಅಂತಿದಿ. ನಮಸ್ಕಾರ ರೀ ನಾಲ್ಕು ಮಂದಿ ಅಂದಿದ್ದ ಒಳ್ಳೆ ಕಸಬಾರಿಗೆ ನನಗ.
ಅಲ್ಲ ನಿನ್ನ ಕಸಬಾರ್ಗಿ ಸುಮ್ ನಡಿಯ ಕಡೆ.
ಹಂಗ ಹೇಳಿದ್ರು ಒಳ್ಳೆ ಕಸಬಾರಿಗಿನ ಅಂತಿ.
ಯಪ್ಪ ಯಪ್ಪ ಬುಡು ಯಪ್ಪ, ಅವು ಹೊಡಿಬ್ಯಾಡ ಬುಡು ಯಪ್ಪ.
ಯಪ್ಪ ಏನಾಯ್ತು ಹೇಳ ಯಪ್ಪ, ಯಪ್ಪ ಹೇಳ ಯಪ್ಪ ಏನಾಯ್ತು? ಯವ್ವ ಬೇ ಅಪ್ಪಗೇನೋ ಆಗೈತಿ ಬಾರ್ ಬೇ.
ಏನಾಗಿರ್ತದ ಯವ್ವ, ಕುಡ್ದು ಬಿದ್ದಿರ್ತಾನ. ಏ ಹೇಳ ನೀನ, ಏನಾಯ್ತು ಹೇಳ.
ಏ ಹೇಳ.
ಈ ಕಡೆ ವಾಳ, ಈ ಕಡೆ ವಾಳ. ಯವ್ವ ಹೇಳವಲ್ಲ, ಹೋಗಿ ಶರಣಯ್ಯ ಡಾಕ್ಟರ್ನ ಕರ್ಕೊಂಡ್ ಹೋಗು.
ಆಯ್ತು ಯವ್ವ, ಕರ್ಕೊಂಡ್ ಬರ್ತೀನಿ. ಡಾಕ್ಟರ್ ಡಾಕ್ಟರ್ ನಮ್ಮ ಅಪ್ಪ ಬಾಳ್ ಸೀರಿಯಸ್ ಐತಿ ಬರ್ರಿ.
ನಿಮ್ಮಪ್ಪ ಕುಡ್ದ್ ಕುಡ್ದ ಕಿಡ್ನಿ ಫೇಲ್ ಆಗೈತಿ, ನಿಮ್ಮಪ್ಪ ಸತ್ತಾನ.
ಯಪ್ಪ ಏ ಯಪ್ಪ, ಯಪ್ಪ ಏ ಯಪ್ಪ.
ಅಯ್ಯ ಕುಡಿಬೇಡ ಕುಡಿಬೇಡ ಅಂದ್ರು ಕುಡ್ದು ಕುಡ್ದು ಆದೆಲ್ಲ. ಈ ಮಕ್ಕಳನ್ನ ಯಾರು ನೋಡ್ತಾರ? ನಮ್ಮನ್ನ ಅನಾಥರು ಮಾಡೋದೆಲ್ಲ.
ಯಪ್ಪ ಏ ಯಪ್ಪ,
ಹೇಳ ನಿನ್ನ ಹೇಳ. ಹೇಳ ನಿನ್ನ ಹೇಳು, ನಾ ಹುಡುಗರ್ನ ಅನಾಥರು ಮಾಡೋದಲ್ಲ. ಹೇಳ ನಿನ್ನ ಹೇಳು.
ಯಪ್ಪ ಏ ಯಪ್ಪ, ನಮ್ಮನ್ ಬಿಟ್ಟು ಹೋದೆಲ್ಲ ಯಪ್ಪ.
ಎದ್ದ.
ಯವ್ವ ಊಟ ಮಾಡಿ ಎದ್ದೇಳ್ ಬೇ ಯವ್ವ.
ಏನ್ ಊಟ ಮಾಡ್ಲವ? ಊರನ್ ಮಂದಿ ನಿಮ್ಮ ಅಪ್ಪನ ಸಾಯಿ ಹೊಡ್ದಿನಂತ ಊರಾಗ ನಾಲ್ಕು ಜನ ಮಾತಾಡ್ತಾರ. ಏನ್ ಊಟ ಮಾಡ್ಲಿ ಹೇಳವ ನಾನು?
ಯವ್ವ ನೀ ಸಾವರ್ದಿ ಏನ್ ಅವ ಕುಡಿದು ಕುಡಿದು ಸತ್ತಾನ.
ಇರ್ಲಿ ಹೋಗವ, ನೀವು ಊಟ ಮಾಡಿ ಸಾಲಿಗೋರಿ, ನಾ ಆಮೇಲೆ ಉಣ್ತೀನಿ.
ಯವ್ವ ಊಟ ಮಾಡಿ ನಾವ್ ಸಾಲಿಗ್ ಹೋಗ್ತೀವಿ.
ಹಾ ಓರ್ಯವ. ಊರಾಗ ನಾಲ್ಕು ಜನ ಗಂಡನ ಸಾಯಿ ಹೊಡ್ದಿ ಅಂತ ಮಾತಾಡ್ತಾರ. ಈ ಮುಖ ಇಟ್ಕೊಂಡ್ ನಾ ಹೆಂಗ್ ಬದುಕ್ಲಿ? ನನ್ ಮಕ್ಕಳು ನೀನೇ ನೋಡಪ್ಪ ದೇವ್ರಿ.
ಅವ್ವ ದಿನ ಮಕ್ಕಳಿಂಗ ಇವತ್ ಯಾಕ ಮಕ್ಕಂದಾಳ, ಅವ್ಗೇನ ಆಗೈತಿ ಎಬ್ಸಂಬ ಶ್ರುತಿ.
ಬಾ.
ಯವ್ವ ಎದ್ದೇಳ್ ಬೇ ಯವ್ವ, ಎದ್ದೇಳ್ ಬೇ ಯವ್ವ, ಯವ್ವ ಎದ್ದೇಳ್ ಬೇ ಯವ್ವ, ನಾವ್ ಸಾಲಿಗ್ ಹೋಗ್ ಬಂದೀವಿ ಎದ್ದೇಳ್ ಬೇ ಯವ್ವ. ಅಯ್ಯೋ ನಮ್ಮ ಅವ್ವ ಕಲಾಸ್ ಆಗ್ಯಾಳ, ಆ, ನಮ್ಮ ಅವ್ವ ಕಲಾಸ್ ಆಗ್ಯಾಳ.
ಕುಡಿತದಿಂದ ನಮ್- ನಾವು ನಮ್ಮ ತಂದೆಯನ್ನು ಕಳೆದುಕೊಂಡೆವು, ನಮ್ಮ ತಾಯಿಯನ್ನು ಕಳೆದುಕೊಂಡು ನಾವು ಅನಾಥರಾವು. ದಯವಿಟ್ಟು ಯಾರು ಕುಡಿಯಬೇಡಿ.
ನಮ್ಮ.